ಬರೆದಿಟ್ಕೊಳ್ರಿ, ಪ್ರತಿದಿನ ನಿಮ್ಮನ್ನ ದೇವರ ಮೇಲೆ ಕೆತ್ತುತ್ತಾರೆ. ಅಯ್ಯಯ್ಯೋ, ನೀವು ಯಾರಾದ್ರೂ ಇಲ್ಲಿ ಪ್ರಸಂಗ ಮಾಡಿದ್ರೆ ನಾನು ಅಲ್ಲಿದ್ದರೆ ಡ್ಯಾನ್ಸ್ ಆಡ್ಬಿಡ್ತಾ ಇದ್ದೆ, ಹಂಗೆ ಕುಣಿದಾಡ್ಬಿಡ್ತಾ ಇದ್ದೆ. ನಿಮಗೆ ನೋಡಿದ್ರೆ ಹೌದಾ, ಬೇರೆ ಯಾರನ್ನೇ ಎತ್ತಾರೆ ಬಿಡಿ ಸರ್, ನಮ್ಮನ್ನ ಎಲ್ಲಿ ಎತ್ತುತ್ತಾರೆ ಅಂತ. ಹಲ್ಲೆಲೂಯಾ. ಇಲ್ಲಿ ಬರುವ ಪ್ರತಿ ಒಬ್ಬರನ್ನ ಕೂಡ ಕರ್ತನ ಮೇಲೆ ಕೆತ್ತುತ್ತಾರೆ. ಆಮೇನ್. ಆಕಾಶ ಭೂಮಿ ಅಳಿದು ಹೋದರು ದೇವರ ವಾಕ್ಯ ಅಳಿದು ಹೋಗುವುದಿಲ್ಲ. ಆತನು ನುಡಿದಿದ್ದಾನೆ, ಆತನು ಸಾಧಿಸ್ತಾನೆ, ಆತನು ಮಾತು ಕೊಟ್ರೆ ಆತನು ನೆರವೇರಿಸುವ ದೇವರಾಗಿದ್ದಾನೆ. ಕೈಗಳ ತಟ್ಟಿ ಹೇಳ್ರಿ, ಈ ತಿಂಗಳು ಮಾತ್ರ ಅಲ್ಲ, ನನ್ನ ಜೀವ ಕಾಲವೆಲ್ಲ ಒಂದೊಂದು ದಿನನೂ ನಾನು ದೇವರ ಮುಂದೆ ತಗ್ಗಿಸಿಕೊಳ್ತೇನೆ, ಅವರು ನಮ್ಮನ್ನು ಲಿಫ್ಟ್ ಮಾಡುತ್ತಾರೆ. ಕೈಗಳ ತಟ್ಟಿ ಜೋರಾಗಿ ಹೇಳ್ರಿ, ನನ್ನನ್ನು ಮೇಲೆ ಕೆತ್ತುತ್ತಾನೆ. ಆರ್ಥಿಕ ವಿಷಯದಲ್ಲಿ, ಆಮೇಲೆ ನಾಳೆ ಕುಟುಂಬ ವಿಷಯದಲ್ಲಿ, ಬಿಸ್ನೆಸ್ ಕಾರ್ಯದಲ್ಲಿ, ಕೆಲಸ ವಿಷಯದಲ್ಲಿ ನಾನು ನಂಬುತ್ತೇನೆ. ಯೇಸುವಿನ ನಾಮದಲ್ಲಿ ಆಜ್ಞಾಪಿಸ್ತಾ ಇದ್ದೇನೆ, ದೇವ ಮಕ್ಕಳೇ ಪಡ್ಕೊಳ್ರಿ.